ಕಾಲಾಪತ್ತರ್ ಟೀಮು ಪೆಪೆಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಇವತ್ತು ಬಂದಿದೆ.
ಹಾ ಹಾ
ಸೊ ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು?
ಕನ್ನಡದ ಕಲ್ಟ್ ಕ್ಲಾಸಿಕ್ ಟ್ವೆಂಟಿ ಟ್ವೆಂಟಿ ಫೋರ್ದು ವಿನಯ್ ಅವರು ಮಾ ಆಸಮ್. ಹಂಗೆ ಶೈಲೇಶ್ ನಾಯರ್ ಅವ್ರ ನರೇಶನ್ ಅಂತೂ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಮಲಯಾಳಂ ಪಿಕ್ಚರ್ ಹಂಗೆ ಹಿಂಗೆ ಅಂತ ಇದ್ರಿ, ಈಗ ನಮ್ಮ ಕನ್ನಡ ಪಿಕ್ಚರ್ ನೋಡಿ ಮಲಯಾಳಂ ಅವ್ರು ಕಲಿಬೇಕು, ಆ ಥರ ಕಲ್ಟ್ ಕ್ಲಾಸಿಕ್ ಆಗಿದೆ. ಬ್ಲ್ಯಾಕ್ ಬಾಸ್ಟ್ರು ವಿನಯ್ ರಾಜ್ಕುಮಾರ್ ಅವರು ನೆಕ್ಸ್ಟ್ ಲೆವೆಲ್. ಎಲ್ಲರಿಗೂ thank you. ದಯವಿಟ್ಟು ಎಲ್ಲರೂ ನೋಡಿ ಪಿಕ್ಚರ್.
ಸರ್, ಕೊಲಾಬ್ರೇಷನ್ ಬಗ್ಗೆ ಮುಂಚೆ.
ಎಲ್ಲರೂ ಕನ್ನಡದವ್ರೆ, ಅದ್ರ ಕೊಲಾಬ್ರೇಷನ್ ಏನಿದೆ, ಎಲ್ಲರೂ ನಾವು ಕನ್ನಡದವ್ರೆ ಅಲ್ವಾ? ಅವ್ರ ಪ್ರೊಡ್ಯೂಸರು ಗೊತ್ತು, ನಮ್ಮ ಪ್ರೊಡ್ಯೂಸರ್ ಎಲ್ಲ ಫ್ರೆಂಡು. ಧನ್ಯ ಅವರು ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ, ಎಲ್ಲ ನಮ್ಮ ಸಿನಿಮಾನೇ, ಕನ್ನಡ ಸಿನಿಮಾ ಅಲ್ವಾ? ಎಲ್ಲರೂ ಅದಕ್ಕೆ ಒಂದಾಗಿ ಬಂದು ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಷ್ಟೇ.
Thank you sir.
Thank you, thank you, thank you.
Fights ಮಾತ್ರ super, ultimate fights. Vinay Rajkumar acting super, Pepe super.
ಅವನ ಅಮ್ಮನ್ ಇದು ಸಿನಿಮಾ, ಇನ್ನೇನು ಇಲ್ಲ, ಇದು ಸಿನಿಮಾ. ಅವನ ಅಮ್ಮನ್ ನೋಡ್ರಿ, ಸಿನಿಮಾನೇ.
ಹಾ, ಪಿಕ್ಚರ್ ಸಕ್ಕದಾಗಿದೆ. ನನ್ಗೆ ಆ, ವಿನಯ್ನ ಈ ಲುಕ್ ಅಲ್ಲಿ ನೋಡ್ಬೇಕಂತ ನನ್ಗಷ್ಟಲ್ಲ, ತುಂಬಾ ಜನಕ್ಕೆ ಆಸೆ ಇತ್ತು. ಅಂಡ್ ಫಿಲಮ್ ಅಲ್ಲಿ ಮಾತ್ರ ಸಕ್ಕದಾಗಿ ಕಾಣಿಸ್ತಾನೆ. ಫಿಲಮ್ ತುಂಬಾ ಚೆನ್ನಾಗಿ ಬಂದಿದೆ. ವಿನಯ್ ಆಕ್ಷನ್, ಅವ್ನ ಲುಕ್ಕು, ಆ ಅಗ್ರೆಷನ್, ಆ ಕೋಪ ಅಂಡ್ ಫೈಟ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಆರ್ಟಿಸ್ಟ್ ಇವ್ರು ಮಯೂರ್ ಪಟೇಲ್ ಅವರು, ಕಾಜಲ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ನನ್ಗಿಂತ ನೀವು ಆಡಿಯನ್ಸ್ ಕೇಳ್ಬೇಕು ಏನ್ ಅನ್ಸ್ತು ಅಂತ. ನನ್ಗಂತೂ ಫಿಲ್ಮ್ ತುಂಬಾ ಇಷ್ಟ ಆಯ್ತು. ಪ್ರತಿಯೊಬ್ರು ಸಿನಿಮಾ ಬಂದು ನೋಡಿ.
ಸರ್, ಲುಕ್ ವೈಸ್ ಅಲ್ಲಿ ನೋಡಿದ್ರೆ ಸ್ವಸ್ತಿಕ್ ಏನಾದ್ರು ನೆನಪು ಬರುತ್ತೆ
ಏ ತುಂಬಾ ನೆನಪಾಗುತ್ತೆ, ಸಖತ್ತಾಗಿದೆ ಲುಕ್ ಮಾತ್ರ. ನನಗೆ ಲುಕ್ ತುಂಬಾ ಇಷ್ಟ ಆಯ್ತು.
ಸರ್? ಸಾಂಗ್ ಬಗ್ಗೆ ಹೇಳ್ತಾರೆ.
ಸಾಂಗ್ ತುಂಬಾ ಡಿಫ್ರೆಂಟ್ ಕೇಳಿದಿರಲ್ಲ ನಿಮ್ಗೆ, ತುಂಬಾ ಹೊಸದಾಗಿದೆ ಸಾಂಗು.
ಹೌದು ಹೌದು.
ಆ ನೇಟಿವಿಟಿ ಆ ಸಾಂಗ್ ಬಂತಲ್ಲ, ನನಗೆ ತುಂಬಾ ಇಷ್ಟ ಆಯ್ತು. Thank you, thank you.
Brother, climax ಮಾತ್ರ ಅಲ್ಟಿಮೇಟ್ ಬ್ರದರ್, ತುಂಬಾ ಚೆನ್ನಾಗಿತ್ತು. ಇವಾಗ ಏನ್ ಟೂ ತೌಸಂಡ್ ಟೆನ್ ಅಲ್ಲಿ ನೋಡಿದ್ವಿ ನಾವು, ಮತ್ತೆ ಯಾವ್ದು ದುನಿಯಾ ವಿಜಯ್ದು ಮತ್ತೆ ಮುಂಗಾರು ಮಳೆದು, ಅದ್ರ ಜೊತೆ ಇವತ್ತು ಈ ಸರಿ ಹತ್ತು ವರ್ಷ ಆದ್ಮೇಲೆ ನಮ್ಮ ಈ ಪೆಪೆ ಫಿಲಮ್ ಅದ್ರ ಜೊತೆ ಜೊತೆ ಆಗಿದೆ. ಅದು ನೋಡೋದಕ್ಕೆ ಕಣ್ಣು ಸಾಲದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿನ ಸುಮ್ಮನೆ ಅಲ್ಲಿ ಇಲ್ಲಿ ನೋಡ್ಕೊಂಡು ಹುಡುಗಿರ್ ಜೊತೆ ಕುತ್ಕೊಂಡು ಫೋನಲ್ಲೆಲ್ಲ ಮಾತಾಡ್ಕೊಂಡು ನೋಡಿದ್ರೆ ಅರ್ಥನೇ ಆಗಲ್ಲ. ಫುಲ್ ಕಾನ್ಸಂಟ್ರೇಷನ್ ಕೊಟ್ಟು ನೋಡ್ಬೇಕು. ಫಸ್ಟ್ ಹಾಫ್ ಅಲ್ಲಿ ನಿಧಾನವಾಗಿ ತಗೊಳುತ್ತೆ ಸ್ಟೋರಿ, ಅಷ್ಟೇ ಕಿಕ್ ಕೊಡುತ್ತೆ. ಅದೇನೋ ಭೀಮಾ ಫಿಲಮ್ ಅಲ್ಲಿ ಡ್ರಗ್ಸ್ ಹೆಂಗೆ ಹತ್ತುತ್ತೋ ಫಿಲಮ್ ನೋಡಿದ್ರೆ ಅದಕ್ಕಿಂತ ಇನ್ನೂ ಚೆನ್ನಾಗ್ ಹತ್ತುತ್ತೆ. ಥಿಯೇಟರ್ಗೆ ಬನ್ನಿ, ಫಿಲಮ್ ನೋಡಿ, ಅಲ್ಟಿಮೇಟ್ ಆಗಿದೆ brother. Thank you so much. ಇಂಥ ಪಿಕ್ಚರ್ ನಮ್ಗೆ ಕೊಟ್ಟಿದ್ದಕ್ಕೆ ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಕೊಟ್ಟಿದ್ವಿ, ಫ್ಯಾಮಿಲಿ ಒಂದ್ ಏಳೆಂಟು ಜನ ಬಂದಿದ್ದೀರಿ ನಾವು. ಅಷ್ಟು ದುಡ್ಡು ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಒಳ್ಳೆ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ ಬ್ರದರ್. ತುಂಬಾ ಚೆನ್ನಾಗಿದೆ ಸರ್. ವಿನಯ್ ಸರ್ನ ನಾವು ಈ ರೀತಿ ಅವ್ರ ಆಕ್ಷನ್ ಹಿಂಗ್ ಥ್ರಿಲ್ಲಿಂಗ್ ಆಗಿರುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಸರ್. ಬೇರೆ ಅವ್ರದ್ದು ಬರೀ ಪ್ರೀತಿಗಳು ಪ್ರೇಮಗಳು ನೋಡಿ ನಮ್ಗೆ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ ಥಿಯೇಟರ್ಗೆ ಬರೋಕ್ ಮುಂಚೆ. ಅಯ್ಯೋ ಹೆಂಗಿರುತ್ತೆ ಏನೋ ಹೆಂಗಿರುತ್ತೆ ಏನೋ, ನಾವ್ ಹೆಂಡತಿ ಬಲವಂತ ಮಾಡಿ ಕರ್ಕೊಂಬಂದ್ರು. ಬಟ್ ಅದು ಬೇರೆ ಲೆವೆಲ್ಗಿದೆ ಬ್ರದರ್. ಅವ್ರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗಿದೆ.
ಪಕ್ಕಾ ಕಲ್ಟ್ ನೋಡ್ಬೇಕು ಅಂದ್ರೆ ನೀವು ಈ ಮೂವಿಗೆ ಬನ್ನಿ.
ಆ ಆ ಗಡ್ಡ, ಆ ಕಣ್ಣು, ಲುಕ್ಕು, ಆ ಬ್ಲಡ್ ಅವ್ರಿಗೆ ತುಂಬಾ ಚೆನ್ನಾಗಿ ಸೆಟ್ ಆಗಿದೆ.
ಕಲ್ಟ್
ಶಿವಣ್ಣವ್ರು ಅವಾಗೆ ಮಚ್ಚಿಡ್ದಿದ್ರು, ನಮ್ ಫ್ಯಾಮಿಲಿಗೆ ಮಚ್ಚಿಡಿದ್ರೇನೆ ಕ್ರೇಜ್ ಇರೋದು ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಈ ಯುವ ಕುಡಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ brother. Thank you so much.
Interval scene ನೀವು ಓಮ್ ಮೂವಿ ನೋಡಿದಿರಲ್ಲ, ಅದಕ್ಕಿಂತ ಸೂಪರ್ ಆಗಿ ಬಂದ್ಬಿಡಿ ಇಂಟರ್ವಲ್. ಅದ್ ನೋಡ್ಬೇಕಾ, ಗೂಸ್ ಬಂಪ್ಸ್ ಹಂಗೆ ಸ್ಟಾರ್ಟ್ ಆಗ್ಬಿಡ್ತದ. ಪಕ್ಕಾ ಕಲ್ಟ್ ಮೂವಿ ನೋಡ್ಬೇಕು ಅಂತ ಹೇಳಿದ್ರೆ ಪೆಪೆ ಮೂವಿ ನೋಡ್ಬೇಕು ಅಷ್ಟೇ ಹೇಳ್ತೀನಿ.
ಹೌದೌದು, ನೀವು ಆ ಇಂಟರ್ವಲ್ ಅಲ್ಲಿ ಅದು ತೋರಿಸ್ತಾರೆ, ಆ ಕಣ್ಣು ತೋರಿಸ್ತಾರೆ. ಬಟ್ ಅದು ಇದು ಬಿಡಿ, ಪ್ರತಿಯೊಂದು ಸೀನ್ಗಳನ್ನು ಅದೇ ತರ ಬಂದಿದೆ ಇದು. ಬಟ್ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ತುಂಬಾನೇ ಖುಷಿ ಪಡ್ತೀರಾ. ಪಕ್ಕಾ ಕಲ್ಟ್ ಮೂವಿ ನೋಡ್ಬೇಕಂದ್ರೆ ಪೆಪೆ ಮೂವಿ ನೋಡಿ. Thank you.
ಅದೇ ನಾವು ಇಷ್ಟು ದಿನ ಪ್ರಮೋಷನ್ ಅಲ್ಲಿ ಹೇಳ್ತಾ ಇದ್ವಿ, ಒಂದು ಹೊಸ ತರ, ಒಂದು ಹೊಸ ತರ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಬದುಕೆ. ಬಟ್ ಅದಕ್ಕೆ ರೂಪ ಅಂತೂ ಕೊಡಕ್ಕಾಗ್ಲಿಲ್ಲ ಮಾತಲ್ಲಿ. ಬಟ್ ಇವಾಗ ಸಿನಿಮಾ ನೋಡಿದಾಗ ಆ ಜನನೇ ಅದನ್ನ ಹೇಳ್ತಾ ಇದಾರೆ. ಅದನ್ನ ಕೇಳಿ ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
ಜನ ಟ್ರೈಲರ್ ನೋಡ್ಕೊಂಡು ಸಿನಿಮಾ ನೋಡಕ್ ಬಂದಿದ್ದಾರೆ. ಬಟ್ ಜನ ಹೇಳ್ತಾರೆ ಏನಂದ್ರೆ ಟ್ರೈಲರ್ಗಿಂತ ಮಿತಿ ಇನ್ನೂ ಮೀರಿದ ಮೀರಿದ ಮಾತುಗಳು.
ನಿಮ್ಗೆ ಎರಡು ಎರಡೂವರೆ ನಿಮಿಷದ ಟ್ರೈಲರ್ ಅದು. ಬಟ್ ಈ ಸಿನಿಮಾದಲ್ಲಿ ಟ್ರೈಲರ್ ಅಲ್ಲಿ ಹೇಳ್ದೇ ಇರೋ ತುಂಬಾ ವಿಷಯಗಳಿತ್ತು. ಸೊ ಆ ವಿಷಯಗಳನ್ನ ಇಲ್ಲಿ ಇನ್ನೂ ಆ ಟೈಮ್ ತಗೊಂಡು, ಆ ಸ್ಪೇಸ್ ತಗೊಂಡು ಇನ್ನೂ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಹೇಳ್ಬೋದಾಗಿತ್ತು. ಸೊ ಅದರಿಂದ ಸಿನಿಮಾ ನೋಡಿದಾಗ ಅದು ಇನ್ನೂ ಒಂದ್ ಸ್ವಲ್ಪ ಅಪ್ರಿಸಿಯೇಷನ್ ಜಾಸ್ತಿ ಆಯ್ತು.
ಓಕೆ, ಜನ ಮೆಚ್ಚುತ್ತಾ ಇರೋದು ನಿಮ್ಮ ಚೇಂಜಸ್. ಲವರ್ ಬಾಯ್ ಆಗಿದ್ದವ್ರು ಇವಾಗ ಮಚ್ಚಿಡ್ದಿದ್ದೀರಾ, ಅದ್ರ ಬಗ್ಗೆ ತುಂಬಾ ಜನ, ಅದು ಫ್ಯಾಮಿಲಿ ಆಡಿಯನ್ಸ್ ಮೆಚ್ತಾ ಇದ್ದಾರೆ.
ಹಾ ಹಾ
ಇದ್ರ ಬಗ್ಗೆ
ಕರೆಕ್ಟ್. ಅದೇ ಈ ನಮ್ಮ ಲೈಫಲ್ಲಿ ಎಲ್ಲ ಕಡೆ ಚೇಂಜ್ ಓವರ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ನೀವು ಒಂದು ಚೇಂಜ್ ಇದ್ದಾಗ ಆ, ನಿಮ್ಗೂ ಖುಷಿ ಆಗುತ್ತೆ, ಆಮೇಲೆ ನೋಡೋರ್ಗೂ ಖುಷಿ ಆಗುತ್ತೆ. ಸೊ ಅದರಿಂದ ನನಗೂ ತುಂಬಾ ಖುಷಿ ಆಗ್ತಾ ಇದೆ ಆ change over.
Sir, suspense part two ಬರುತ್ತೆ ಅನ್ನೋ ಒಂದು ಮಾತುಕತೆ.
ಸಸ್ಪೆನ್ಸ್ ಅದೇ ಪಾರ್ಟ್ ಟು. ಯಾಕಂದ್ರೆ ಇದರಲ್ಲಿ ಇನ್ನೂ ತುಂಬಾ ಕ- ಪ- ಕತೆ ಇದೆ. ಈಗ ಪೆಪ್ಪೆಯಲ್ಲಿ ನಾವು ನಿಮ್ಗೆ ಒಂದು ಹಂತಕ್ಕೆ ಒಂದು ಕತೆನ ಹೇಳಿದೀವಿ. ಇದರಲ್ಲಿ ಇನ್ನೂ ತುಂಬಾ ಕತೆ ಇದೆ, ತುಂಬಾ ಹಿಸ್ಟ್ರಿ, ಒಂದು ಬ್ಯಾಕ್ ಸ್ಟೋರಿಗಳು ತುಂಬಾ ಇದೆ. ಸೊ ಅವಾಗ ಪೆಪೆ ಟು ಮಾಡ್ಬೋದು.
ಸರ್, ನಿಮ್ಮ ಬ್ರದರ್ ಬಂದು ಸಿನಿಮಾ ನೋಡಿದ್ರು, ಏನಾರ ಹೇಳಿದ್ರ?
ಹಾ. ಆ, ತಮ್ಮಂಗೆ ತುಂಬಾ ಇಷ್ಟ ಆಗಿದೆ. ಪರ್ಫಾರ್ಮೆನ್ಸ್ ಆಗಲಿ, ಸಿನಿಮಾ ಆಗಲಿ, ಡಿರೆಕ್ಷನ್ ಆಗಲಿ, ಅವ್ರಿಗೆ ಎಲ್ಲ ಇಷ್ಟ ಆಗಿದೆ. ತುಂಬಾ ಖುಷಿ ಆಗಿದೆ.
ಸರ್, ಮೊನ್ನೆ ಒಂದು ಪ್ರಶ್ನೆ ಕೇಳಿದಾಗ ನಿಮ್ಮ ತಂದೆಯವರು ಆಕ್ಟ್ ಮಾಡ್ತಾರೆ ಅಂದಾಗ ಸಸ್ಪೆನ್ಸ್ ಆಗಿದೆ ಅಂದ್ರು. ಅವ್ರ ಅವ್ರ ಜೊತೆ ಆಕ್ಟ್ ಮಾಡಿದ್ದು ಹೇಗೆ ಅನಿಸ್ತು?
ಅದೇ ಅವ್ರ ಜೊತೆ ಒಂದ್ ಸೀನ್ ಇದೆ, ಅದು ಆ, ತುಂಬಾ ಖುಷಿ ಆಯ್ತು. ಆ ಸೀನ್ ತುಂಬಾ ಎಮೋಷನಲ್ ಆಗಿತ್ತು ನನ್ಗೆ ಅವ್ರ ಜೊತೆ ಆಕ್ಟ್ ಮಾಡ್ಬೇಕಂದ್ರೆ. ಆ, ಆಮೇಲೆ ಅವ್ರ ಪಾತ್ರನೂ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಒಂದು ಹೊಸ ರೀತಿ ಪಾತ್ರ, ಆ, ತುಂಬಾ ಚೆನ್ನಾಗಿದೆ.
ಹಾಗೆ ಮೈರ ಮೈರ ಸರ್, ನೀವ್ ಹೇಳ್ತೀರ ಕೇಳಿ ಕೇಳಿ.
Yes sir. ವಿನಯ್ ಸರ್, ಆ ಕೆಲವೊಂದು ಸೀನ್ಗಳಲ್ಲಿ ಸ್ವಸ್ತಿಕ್ ಅಪ್ಪಾಜಿ ನೆನಪಾಗ್ತಾರೆ ಅಂತ ಫ್ಯಾನ್ಸ್ಗಳು ಹೇಳ್ತಾರೆ ನಿಮ್ ಲುಕ್ ವೈಸ್ ಅಲ್ಲಿ.
ಹಾ, ಅದೇ ಅದು ಅದು ಒಂಥರ ಖುಷಿ ಆದ ಒಂಥರ ದೊಡ್ಡ ಕಾಂಪ್ಲಿಮೆಂಟ್. ಈ ತರ ಜನ ಆ ಥರ ಅಂದ್ರೆ ಸ್ವಸ್ತಿಕ್ಗೂ ಒಂದಷ್ಟು ಜನ ರಿಲೇಟ್ ಮಾಡ್ತಾರೆ ನನ್ನ ಲುಕ್ನ ಅಂತ ತುಂಬಾ ಖುಷಿ ಆಯ್ತು.
ಸರ್,
ಆಮೇಲೆ ಇವತ್ತೇ ನೋಡಿದ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಈಗೂ ಸಿನಿಮಾ ಮೂಡ್ ಬರುತ್ತೆ ಅನ್ನೋದು ನನಗೆ ಒಂದು ಕ್ವಶನ್ ಮಾರ್ಕ್.
ನಮಗೆ ಒಂದು ಕ್ವಶನ್ ಮಾರ್ಕ್ ಇತ್ತು, ಈ ಥರ ಸಿನಿಮಾ ಬರುತ್ತಾ ಇದು ಅಂತ. ನಿಜವಾಗ್ಲೂ ನೀವು ಸಿನ್ ಈ ಸಿನಿಮಾದಲ್ಲಿ ಫಸ್ಟ್ ಕಾಣೋದು ವಿನಯ್ ಅವರು, ಅದಾದ್ಮೇಲೆ ಕಾಣೋದು ಡೈರೆಕ್ಟ್ರು. ಡೈರೆಕ್ಟ್ರು ಅಂದರೆ ಈ ಥರನೂ ಕತೆನ ಒಂದು ಒಂದು ಕತೆನ ಈ ಥರನೂ ಹೇಳ್ಬೋದು ಅನ್ನೋದನ್ನ ತುಂಬ ನೀಟಾಗಿ ಹೇಳಿದ್ದಾರೆ. ಅದಾದ್ಮೇಲೆ Music, ಅದಾದ್ಮೇಲೆ ನಾವು ಬರ್ತೀವಿ ಬೇರೆ ಕ್ಯಾರೆಕ್ಟರ್ಗಳು ಏನೇ ಇದ್ರು. Music is like ಯಾವತ್ತು ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಸೊ ಇದಕ್ಕೆ ನಾನು ಅಪ್ರಿಷಿಯೇಟ್ ಮಾಡಬೇಕಾಗಿರೋದು ಒಂದು ನಮ್ಮ ಹೀರೋ, ಎರಡು ನಮ್ಮ ಡೈರೆಕ್ಟ್ರು, ಮೂರು ಇವರಿಬ್ಬರು ನಂಬಿ ದುಡ್ಡು ಹಾಕಿರೋ ನಮ್ಮ ಪ್ರೊಡ್ಯೂಸರ್ಸ್. ಸೊ ಮೂರು ಜನನ್ನ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಇವಾಗ ಕನ್ನಡಕ್ಕೆ ಮತ್ತೊಬ್ಬ ಆ್ಯಕ್ಷನ್ ಹೀರೋ ಬಂದಿದ್ದಾರೆ, ಅದೇ ನಮ್ಮ ವಿನಯ್. ಅದನ್ನ ಹೇಳಕ್ ಇಷ್ಟಪಡ್ತೀನಿ
Sir, first time first audience ಜೊತೆ ಕೂತ್ಕೊಂಡು ನೋಡಿದ್ರಿ, ನಿಮ್ ಹೀರೋ ಪರ್ಫಾರ್ಮೆನ್ಸ್ ಹೆಂಗಿತ್ತು ಸರ್?
ಸರ್. ನಿಜವಾಗ್ಲೂ ಫಸ್ಟ್ ಟೈಮ್ ನೋಡಿರೋದ್ರಿಂದ ಪ್ರತಿ ಒಂದು ಸೀನು, ಒಂದು ಸೈಲೆನ್ಸು ಕೂಡ ಏನೋ ಒಂದು ಹೇಳ್ತಾ ಇದೆ. ಸೊ ಹಾಗಾಗಿ ಆ ಸೈಲೆನ್ಸ್ ಏನು ಹೇಳ್ತಾ ಇದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ನನಗಂತೂ ತುಂಬ ಕಡೆ ಗೂಸ್ ಬಂಪ್ಸ್ ಬಂತು, ತುಂಬ ಕಡೆ ನಾನು ಕೂಡ ಇಮೋಷನ್ ಆದೆ. ಅಂದರೆ ಅಲ್ಲಿ ಏನೂ ಇಲ್ಲ, ಸೈಲೆನ್ಸ್ ಇತ್ತು, ಸೈಲೆನ್ಸ್ ಇದ್ರು ಅದೊಂದು ಇಮೋಷನ್ ಕ್ಯಾರಿ ಮಾಡುತ್ತೆ. ಸೊ ಅದನ್ನು ತುಂಬ ಚೆನ್ನಾಗಿ ಡೈರೆಕ್ಟ್ರು, ಆ್ಯಕ್ಟ್ರುಗಳು ಮತ್ತು ನಮ್ಮ Music ಡೈರೆಕ್ಟ್ರು ಮಾತ್ರ ನಿಜವಾಗ್ಲೂ ಬ್ಯೂಟಿಫುಲ್ ಜಾಬ್ ಮಾಡಿದ್ದಾರೆ. ಎಲ್ಲಿ ಕೊಡಬೇಕು, ಎಲ್ಲಿ ಯಾವ ಥರ Music ಕೊಡಬೇಕು ಅದನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ನಿಜವಾಗ್ಲೂ ಗ್ರೇಟ್ ಗ್ರೇಟ್ ವರ್ಕ್
ಸರ್, ನೀವು ವಿನಯ್ ಸರ್ ಜೊತೆ ನಡೆಸ್ತೀರ ಅಂದಾಗ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳು ಕಟ್ತೀವಿ, ವಿಲನ್ ಆಗಿ ಮಾಡಿರ್ಬೋದು ಅಂತ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸ್ಕ್ರೀನ್ ಅಲ್ಲಿ. ಸೊ ಹೇಗಿತ್ತು sir screen screen Sharing?
sir. ನನಗೆ ಫಸ್ಟ್ ಟೈಮ್ ನನಗೆ ಈ ಪೆಪೆ ಬಗ್ಗೆ ಕೇಳಿದಾಗ್ಲೂ ಎಲ್ಲರೂ ಹೇಳಿದ್ದೇನೆಂದ್ರೆ, ಸರ್ ನೀವು ವಿಲನ್ ಆಗಿ ಮಾಡ್ತಾರೆ ಹೆಂಗೆ ಅನ್ನಿಸ್ತು ಅಂತ. ನಾನು ಹೆಂಗೆ ಹೇಳಿ ನಾನು ವಿಲನ್ ಅಲ್ಲ ಅಂತ. ಅದು ಸಿನಿಮಾ ನೋಡಿದವ್ರಿಗೆ ಎಕ್ಸ್ಪೀರಿಯನ್ಸ್ ಗೊತ್ತಾಗೋದು. ನಿಮ್ಗೆ ನೀವು ಹೇಳ್ಬೇಕು ಆ್ಯಕ್ಚುಲಿ ಹೆಂಗೆ ಅನ್ನಿಸ್ತು ಅಂತ. ನನಗೆ ಸಿನಿಮಾ ಮಾಡ್ಬೇಕಾದ್ರೆ ನಮ್ಮ ಜುಗಲ್ ಬಂದು ಚೆನ್ನಾಗಿತ್ತು ಅಂತ ನನಗನ್ನಿಸ್ತು. ಅದ್ರ ಜೊತೆಗೆ ನಾನು ನನಗೆ ಗೊತ್ತಿಲ್ಲ ನಮ್ಮ ಹೀರೋಯಿನ್ ಕೂಡ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರೆ ಅಂತ. ಅವ್ರು ಕೊಟ್ಟಿರೋ ಸೀನ್ಗಳ ತಿಂದಾಕೊಂಬಿಟ್ಟಿದ್ದಾರೆ ಅವರನ್ನು. ಬಟ್ ಮೇ ಮೇಜರಾಗಿ ನಾನು ಹೇಳ್ಬೇಕಾಗಿರೋದೇನೆಂದರೆ, ವಿನಯ್ ಅವ್ರನ್ನ ಇಷ್ಟು ಸಾಫ್ಟಾಗಿ ನಾವೆಲ್ಲರೂ ನೋಡಿದ್ವಿ, ಈ ಪೆಪ್ಪೆಲ್ಲಿ ಇಷ್ಟು ಒಂದು ರಗಡಾಗಿ ನೋಡ್ತೀವಿ. ಬಟ್ ಒಂದೊಂದು ಸ್ಮೈಲು, ಒಂದು ಮೈನ್ಯೂಟ್ ಎಕ್ಸ್ಪ್ರೆಷನ್ ಅಂತ ಏನಂತೀವಿ, ಆ ಮೈನ್ಯೂಟ್ ಎಕ್ಸ್ಪ್ರೆಷನನ್ನು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮುಖ್ಯವಾಗಿ ಅದು ತೋರಿಸ್ಬೇಕು ಅಂದರೆ ಇವ್ರು ಕೊಡಬೇಕಲ್ಲ, ಇವ್ರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಗ್ರೇಟ್. ನನಗಂತೂ ಸುಮಾರು ವರ್ಷಗಳ ನಂತರ ಆಡಿಯನ್ಸ್ ಜೊತೆ ಕೂತ್ಕೊಂಡು ಪೆಪೆ ನೋಡಿದ ಫೀಲಿಂಗು ಒಂದು ಬೇರೆ ಲೆವೆಲ್ಲೇ, ಬೇರೆ ಲೆವೆಲ್.
Sir, ಸಾಕಷ್ಟು ಸೀನ್ಗಳಲ್ಲಿ ರಾಘಣ್ಣ ಕಾಣಿಸ್ತಾರೆ ಮತ್ತು ಕೆಲವೊಂದು ಸೀನ್ಗಳಲ್ಲಿ ಕಣ್ಣಿನ ಎಕ್ಸ್ಪ್ರೆಷನ್ ಅಲ್ಲಿ ಶಿವಣ್ಣ ಕಾಣಿಸ್ತಾರೆ, ಆ, ವಿನಯ್ ಮುಖಾಂತರ. ಸರ್, ಏನ್ ಹೇಳ್ತಾರೆ?
ಅವ್ರ ಸ್ಮೈಲಲ್ಲಿ ಯಾರೋ ಕಾಣ್ತಾರೆ, ಅದು ಯಾರು ಕಾಣ್ತಾರೆ ಹೇಳಿ ನೋಡೋಣ. ಒಂದು ಸಣ್ಣ ಸ್ಮೈಲ್ ಕೊಡ್ತಾರೆ ಲೆಫ್ಟಲ್ಲಿ, ಅದು ನೀವು ಹೇಳ್ಬೇಕು ಯಾರು ಕಾಣ್ತಾರೆ ಅಂತ.
ಸರ್, ಅದು ಬ್ಲಡ್ ಅಲ್ವಾ ಸರ್?
ಸರ್, ಹಾಗೇನೆ
ಅಲ್ಲಿ ಅಲ್ಲಿ ಒಂದೊಂದು ಆ್ಯಂಗಲಲ್ಲಿ ಯಾರ್ಯಾರೋ ಕಾಣ್ತಾರೆ ನಿಮಗೆ. ನೀವು ಕಣ್ಣು ಮುಚ್ಕೊಂಡು ಕೇ- ಕೇಳಿಸ್ಕೊಂಡ್ರೆ ಇನ್ನೊಬ್ರು ಯಾರೋ ಕೇಳಿಸ್ತಾರೆ ಅಲ್ಲಿ. ಸೊ ಹಂಗೆಲ್ಲ ಆಗ್ತದೆ. ಬಟ್ ಆ್ಯಕ್ಷನ್ ಪಾತ್ರದಲ್ಲಿ ವಿನಯ್ ಅವರನ್ನು ನೋಡೋ ಮಜಾ ಇದೆ ನಿಜವಾಗ್ಲೂ. It is a great hats off to the complete team, complete team. Credit goes to the complete.
Sir, cinema ಪ್ರಾರಂಭ ಮತ್ತೆ ಇನ್ನೊಬ್ರು ಕಾಲ್ ಬರ್ತಾರ ಹೀರೋ ವರುಣ್ ವೆಂಕಿ ಅವರು ಬಂದು ಸಪೋರ್ಟ್ ಮಾಡ್ತಾರೆ, ಇದ್ರ ಬಗ್ಗೆ ಏನೇ?
ಅದೇ ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಟ್ರೈಲರ್ ಬಂದ್ಮೇಲೆ ಆ, ಸಾಕಷ್ಟು ಜನಕ್ಕೆ ಒಂದು ಇದ್ರ ಇದ್ರ ಮೇಲೆ ಒಂದು ಹಾ ಟ್ರೈಲರ್ ಎರಡು ಅವರ್ ಐದು ನಿಮಿಷ ಸಿನಿಮಾ ಇದು. ಸೊ ಅದರಿಂದ ಸ ತುಂಬಾ ವಿಷಯಗಳು ಹೇಳಿದೀವಿ. ಆಮೇಲೆ ತುಂಬಾ ಕ್ಯಾರೆಕ್ಟರ್ಸ್ಗಳಿದೆ. ಆಮೇಲೆ ಸ್ಕ್ರೀನ್ ಪ್ಲೇ ಸ್ಟೈಲ್ ಕೂಡ ಆ, ಒಂದು ಏನಂತಾರೆ, flash back, present, non linear, ಆಮೇಲೆ ತುಂಬಾ ಏನೋ ಬ್ಯಾಕ್ ಅಂಡ್ ಫೋರ್ತ್ ಇದೆ. ಸೊ ಅದರಿಂದ ನೀವೇನು ಏನು ಮಾಡೋದು ಬೇಕಲ್ಲ, ಸುಮ್ಮನೆ ಇಲ್ಲಿ ಥಿಯೇಟರ್ಗೆ ಬಂದು ವಿತೌಟ್ ಡಿಸ್ಟ್ರಾಕ್ಷನ್ ಅಲ್ಲಿ ಸಿನಿಮಾಗೆ ಸರೆಂಡರ್ ಆಗಿ ಈ ಸಿನಿಮಾನ ನೋಡಿದ್ರೆ ಎಲ್ಲ ಕ್ಲೀನಾಗಿ ಅರ್ಥ ಆಗುತ್ತೆ.
ಯಾಕಂದ್ರೆ ಸರ್, ಈಗ ಥಿಯೇಟರ್ಗಳಲ್ಲಿ ಶಿಳ್ಳೆ ಚಪ್ಪಾಳೆಗಳು ಜಾಸ್ತಿ ಬರ್ತಾನೆ ಇರುತ್ತೆ.
ಹಾ.
ಈಗ ಆ ತರ ಆಡಿಯನ್ಸ್ ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಸೈಲೆಂಟ್ ಆಗಿ ಬಂದು ಕುತ್ಕೊಂಡು ನೋಡೋದು ಹೇಗೆ ಅಂತ ಒಂದು.
ಅವಾಗ ತಿರ್ಗಾ ತಿರ್ಗಾ ಟಿಕೆಟ್ ತಗೊಂಡು ಇನ್ನೊಂದ್ಸಲಿ ನೋಡ್ಬೇಕು.
ಆಮೇಲೆ ಪಂಚೆ, ಸಿನಿಮಾ ಪೂರ್ತಿ ಪಂಚೆ ಆಗ್ತಾರೆ ಕೂಡ.
ಹಾ.
ಆ ಲುಕ್ ಸಖತ್ತಾಗಿ ಕಾಣ್ತಾ ಇದೆ ನಿಮ್ಗೆ, ಅದನ್ನ ಎಲ್ಲ ಹೇಳ್ತಾ ಇರೋದು.
ನಂಗನ್ಸುತ್ತೆ ಪಂಚೆ ಬಂದ್ಬಿಟ್ಟು ಅದು ವರ್ಷಾನ್ಗಟ್ಲೆಯಿಂದ ಹಾಕೊಂಡು ಬರ್ತಿರ್ತಲ್ಲ, ಸೊ ಅದರಿಂದ ಅದರಿಂದ ಅದು ಯಾರೇ ಹಾಕೊಂಡ್ರೇನು ಅದಕ್ಕೊಂದು ಚಾರ್ಮ್ ಬರುತ್ತೆ, ಒಂದು ಲುಕ್ ಬರುತ್ತೆ, ಒಂದು ಇನ್ಸ್ಟೆಂಟ್ ಕನೆಕ್ಷನ್ ಬರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅದು.
ಹಳೆ ಸ್ವಾಗ್ ಸ್ವಾಗ್. ಪಾರ್ಟ್ ಟು ಕತೆ ಅದು ರೆಡಿ ಇದೆಯಾ ಹೇಗೆ ಸರ್ ಅದು?
ಅದೇ ಪೆಪೆ ಆಗ್ಲೇ ಹೇಳ್ದಂಗೆ, ಆ, ಪೆಪೆಯಲ್ಲಿ ಆ, ಪೆಪೆ ಸ್ಟೋರಿಯಲ್ಲಿ ನೀವು ನೋಡಿದ್ರೆ ಬ್ಯಾಕ್ ಸ್ಟೋರಿನೇ ತುಂಬಾ ಇದೆ. ಆಮೇಲೆ ಇನ್ನೂ ತುಂಬಾ ಕತೆ ಹೇಳೋದಿದೆ. ಸೊ ಇದರಲ್ಲಿ ಒಂದಷ್ಟು ಕತೆ ಹೇಳಿದೀವಿ. ಸೊ ಇನ್ನೂ ಅಷ್ಟು ಕತೆ ಇದೆ. ಸೊ ಅದನ್ನ ನೀವು ನಮ್ಮ ಡೈರೆಕ್ಟರ್ ಆಮೇಲೆ ಪ್ರೊಡ್ಯೂಸರ್ಗೆ ಕೇಳಬೇಕು.
ಡೈರೆಕ್ಟರ್ಗೆ ಹೋಗೋಣ. ಮಾತಾಡ್ರಿ, ರೆಕಾರ್ಡ್ ಮಾಡ್ರಿ.
ಏನ್ ಮಾತಾಡ್ಲಿ?
ಮೇಡಮ್, ಹೀರೋ ಎಷ್ಟು ಮೆಚ್ಚಿದಾರೋ ಅಷ್ಟೇ ನಿಮ್ ಆಕ್ಟ್ ಮೆಚ್ತಾ ಇದಾರೆ.
ಓಕೆ,
ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ರಿ ಜೊತೆ ಕೂತ್ಕೊಂಡು, ಏನಂತ?
ತುಂಬಾ ಖುಷಿ ಆಯ್ತು. Actually first day first show, ಅದಕ್ಕೆ ಯಾರು ಆರ್ಟಿಸ್ಟ್ I think miss ಮಾಡಲ್ಲ, because audience ಜೊತೆ ನೋಡಿದ್ರೆ ಅವ್ರ ರಿಯಾಕ್ಷನ್ ನೋಡೋಕೆ ಒಂದು ಮಜಾ. ಅವ್ರು ಕಿರ್ಚಾಡುವಾಗ ಅವಾಗ ನಮ್ಗೆ ಇನ್ನೂ ಎನರ್ಜಿ ಸಿಗುತ್ತೆ. ಸೊ ತುಂಬಾ ಖುಷಿ ಆಯ್ತು.
ಏನೇ ಆಗ್ಬೇಕು ಅಂದ್ರೆ ಹೆಣ್ಣು ಹಿಂದೆ ಇರುತ್ತೆ ಅಂತ ಮಾತಿದೆ. ಅದೇ ತರ ಆಡಿಯನ್ಸ್ ನೋಡ್ತಾ ಇದ್ರು. ನೀವು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರಿ ಸಿನಿಮಾದಲ್ಲಿ. ಆ ಕೂಗಾಟ ಎಲ್ಲ ಹೇಗೆ ಅನಿಸ್ತು ಮೇಡಮ್?
ಯಾ ಯಾ ತುಂಬಾ ಖುಷಿ ಆಯ್ತು actually. Okay, I think credit goes to the writer and director, because ಅವರಷ್ಟು ಚೆನ್ನಾಗಿ ಬರ್ದಿದ್ದಾರೆ ಆ ಕ್ಯಾರೆಕ್ಟರ್ನ. ಅವ್ರು ಬರ್ದಿರೋದಕ್ಕೆ ನನಗೆ ಆ ಥರ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಯಿತು. ಸೊ I think ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕು.
ನಿಮ್ಮ ಕೆಲವೊಂದು ಡೈಲಾಗ್ ಎಲ್ಲ ಸ- ಸಿಳ್ಳೆ ಚಪ್ಪಾಳೆಗಳು ಬರ್ತದೆ.
ಯಾ ಯಾ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನನಗೆ ಫಸ್ಟ್ ಟೈಮ್ ಈ ಥರ experience. But yeah, as I said, the writing is very strong. ಅದಕ್ಕೆ ಕ್ಯಾರೆಕ್ಟರ್ ಕೂಡ ಅಷ್ಟು ಸ್ಟ್ರಾಂಗ್ ಆಗಿ ಬಂದ್ಬಿಟ್ಟಿದೆ. So I'm very happy.
ಏನೇನು ಏನ್ ಹೇಳ್ತೀರಾ ಬರೋದು ಮೇಡಮ್, ಇನ್ನು ಬರೋ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ಆ, ಅದೇ ಆ, ಎಲ್ರಿಗೂ ಇಲ್ಲಿ ನೋಡೋರ್ಗೆ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ. ಸೊ ಖಂಡಿತ ನಿಮ್ಗೂ ಇಷ್ಟ ಆಗುತ್ತೆ. ಬಟ್ ತುಂಬಾ ಕಾನ್ಸಂಟ್ರೇಷನ್ ಇಟ್ಕೊಂಡು ಸಿನಿಮಾ ನೋಡ್ಬೇಕು. ಸೊ ದಯವಿಟ್ಟು ನಿಮ್ಮ ಫೋನ್ಸ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು, because ಒಂದು ಸೀನ್ ಕೂಡ ಮಿಸ್ ಆದ್ರೆ ನಿಮ್ಗೆ ಬಹುಶಃ ಅದು ಕನೆಕ್ಷನ್ ಸಿಗಲ್ಲ, ಗೊತ್ತಾಗಲ್ಲ. ಸೊ ಪ್ಲೀಸ್ ಎಲ್ರು ಫುಲ್ ಅಟೆನ್ಷನ್ ಸಿನಿಮಾದಲ್ಲೇ ಇಟ್ಕೊಂಡು ಸಿನಿಮಾ ನೋಡಿ ಅಷ್ಟೇ. Thank you.
ನೀವು ಟೀಚರ್ ಆಗಿದ್ದು ಆಕ್ಚುಲಿ ಶುರು ಆಗೋದು ಆಕ್ಷನ್ ಎಲ್ಲ ಅಂದ್ರೆ ಒಂದು ಇಂಡೈರೆಕ್ಟ್ಲಿ ನೀವೇ ಅವ್ರನ್ನ
ಯಾ ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೂ ಒಂದ್ ಸ್ವಲ್ಪ ಇತ್ತು.
ಹಾ.
But I think being a companion, ನಾವು ಯಾರು ನಮ್ಗೆ ಯಾರು ಇಷ್ಟ ಅವ್ರನ್ನ ಅಷ್ಟು ಡೌನ್ ಅಲ್ಲಿ ನೋಡೋಕ್ಕೆ ಆಗಲ್ಲ. ಸೊ ಆವಾಗ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಪ್ರಯತ್ನ ಪಡ್ತೀವಿ. So I think Sindhu is also like that, ready to support Pepe every time.
ನಿಮ್ ತಾತ ಅವ್ರ ಜೊತೆ ಕೆಲವೊಂದು ಡೈಲಾಗ್ಸ್ ಇರತ್ತೆ, ತುಂಬಾ ರಾ ಆಗಿರತ್ತೆ. ಆ ರೇಂಜಿಗೆ ನೀವು ಮಾತಾಡ್ತೀರಲ್ಲ ಫೆಮಿನಿಸಮ್ ಬಗ್ಗೆ, ಅದ್ರ ಬಗ್ಗೆ ಒಂದಿಷ್ಟು.
ಅದೇ ಸೀನ್ಸ್ ಆ್ಯಕ್ಚುಲಿ ಈ ಥರ ಸೀನ್ಸ್ ಇದೆ ಅಂತಾನೆ ನನಗೆ ನನ್ನ ಕ್ಯಾರೆಕ್ಟರ್ ಇಷ್ಟು ಇಷ್ಟ ಆಯಿತು, because I am very very fond of Sindhu. ಅದೇ ನಾನು ಹೇಳ್ದಂಗೆ it's all in writing. So ನಾನು ಎನಿವೇ ನಾನು ಆ ಥಾಟ್ಸ್ನ ತುಂಬ ಬಿಲೀವ್ ಮಾಡ್ತೀನಿ. ಸೊ ಅದಕ್ಕೆ ಬಹುಶಃ ಈಸಿ ಆಯಿತು ಮಾಡೋಕ್ಕೆ, because I truly believe what Sindhu is saying. So
Madam, Vinay ಸರ್ನ ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಬೈಯುವಾಗ ಸೊ ಕೆಲವೊಂದು ವರ್ಡ್ಸ್ ಹಾಕಿದ್ರು. ಸೊ ಅಂದ್ರೆ ಹೇಗಿತ್ತು ಮ್ಯಾಮ್ ಆ ಎಕ್ಸ್ಪೀರಿಯನ್ಸ್?
ಇಲ್ಲ, ಸ್ವಲ್ಪ I felt little embarrassed or uncomfortable, but also ನನಗೆ ಸಿಂಧು ಕ್ಯಾರೆಕ್ಟರ್ ತುಂಬ ಇಷ್ಟ. So when you are in character, ಅವಾಗ you are in character. So ಅದನ್ನ ಕಾಂಪ್ರಮೈಸ್ ಕೂಡ ಮಾಡೋಕ್ಕಾಗಲ್ಲ.
ಹೇಳುವಾಗ ಭಯ ಆಗ್ಲಿಲ್ವಾ ಅದು ಡೈರೆಕ್ಟರ್?
ಆಯಿತು, ಆ್ಯಕ್ಚುಲಿ ಸ್ವಲ್ಪ ಆಯಿತು. ಬಟ್ I think ಅವ್ರು ಕೂಡ ತುಂಬ ಕೋಆಪ್ರೇಟಿವ್ ಇದ್ದಾರೆ, so it went well.
First of all ನಾನು ಒಂದು ವಿಷಯ ಹೇಳ್ಬೇಕಂದ್ರೆ, ನಾವು ಫಸ್ಟ್ ಫಿಲಮ್ ಶುರು ಮಾಡಿದಾಗ ಈ ಫಿಲಮ್ ಏನಂದ್ರೆ ಪಕ್ಕಾ ಇದು ಮಲ್ಟಿ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಕ್ಲಾಸ್ ಫಿಲಮ್ ಅನ್ನೋ ತರನೇ ಶುರು ಮಾಡಿದ್ದು. ಸಿಂಗಲ್ ಥಿಯೇಟರ್ ಇದೆಲ್ಲ ನಾವು ತಲೆಯಲ್ಲಿ ಇಟ್ಕೊಳ್ದೇನೆ ಮಾಡಿದ್ದು ಫಿಲಮ್. ಅದೇ ತರ ಡೀಟೈಲಿಂಗ್, Music ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಪ್ರತಿ ಒಂದು ಶಾರ್ಟ್ಸ್ಗಳಿರ್ಬೋದು, ಹಂಗೆ ಅದನ್ನ ನಾವು ಟ್ರೀಟ್ ಮಾಡ್ಕೊಂಡು ಬಂದು ಇದ್ ಮಾಡಿದ್ದು. ಸೊ ನಮ್ಗೆ ಆಕ್ಚುಲಿ ಸಿಂಗಲ್ ಥಿಯೇಟರ್ ಡೌಟೇ ಇತ್ತು ನಮ್ಗೆ ಸಿಂಗಲ್ ಥಿಯೇಟರ್. ಯಾಕೆಂದ್ರೆ ಈಗ ನೋಡಿ, ಅಲ್ಲೊಂದು ಫುಲ್ ಸೈಲೆನ್ಸ್ ಇರುತ್ತೆ ಒಂದ್ ಒಂದ್ ಸೀನ್, ಅದ್ರಲ್ಲಿ ಇಲ್ಲೇನೋ ಫ್ಯಾನ್ ಏನೋ ರನ್ ಆಗ್ತಾ ಇರುತ್ತೆ, ಈ ತರದೆಲ್ಲ ನಮ್ಗಿತ್ತು. ನಮ್ ಸಿಂಗಲ್ ಥಿಯೇಟರ್ ಆಕ್ಚುಲಿ ನಾವು ತಲೆಲೇ ಇಟ್ಕೊಂಡಿರಲಿಲ್ಲ. ಬಟ್ ಇವತ್ತು ಇಲ್ಲಿ ಸಿಂಗಲ್ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿ ಇಷ್ಟೊಂದು ರೆಸ್ಪಾನ್ಸ್ ನೋಡಿ ತುಂಬಾನೇ ಖುಷಿ ಆಯ್ತು. ಯಾಕೆಂತಂದ್ರೆ ಸಿಂಗಲ್ ಥಿಯೇಟರ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ, ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ. ಇದನ್ನೇ ನಮ್ಗೆ ತುಂಬಾ ಪ್ಲಸ್ ಪಾಯಿಂಟ್ ಮತ್ತೆ ತುಂಬಾ ಖುಷಿ ಪಡ್ತಾ ಇರೋ ವಿಚಾರ. ಸೊ ಅಫ್ಕೋರ್ಸ್ ಎಲ್ಲಾ ಡಿಪಾರ್ಟ್ಮೆಂಟು ಎಕ್ಸ್ಪೆರಿಮೆಂಟ್ ಮಾಡಿದೆ. ಎಡಿಟಿಂಗ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, Music ಇರ್ಬೋದು, ಸ್ಕ್ರೀನ್ ಪ್ಲೇ, ಪ್ರತಿ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್. ಈ ತರದ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್ ನ ವಿನು ಸರ್ ಮೂಲಕ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದು ನಮ್ಗೆ ತುಂಬಾ ದೊಡ್ಡ ವಿಷಯ. ಆ ಒಂದು ಆತಂಕನೂ ಇತ್ತು ನಮ್ಗೆ, ಎಕ್ಸ್ಪೆರಿಮೆಂಟ್ ಹೆಂಗ್ ತಗೋತಾರೆ ಅಂತ. ಸೊ ಆಗ್ಲೇ ಹೇಳ್ದಂಗೆ ಈವನ್ ಹೀರೋಯಿನ್ ಡೈಲಾಗು ವಿಜಲ್ ಹೊಡಿತಾ ಇತ್ತು. ಅಂದ್ರೆ ಪ್ರತಿ ಕ್ಯಾರೆಕ್ಟರ್ಗಳು ಇಂಪಾರ್ಟೆಂಟ್, ಬರೀ ಹೀರೋ ಒಂದೇ ಅಲ್ಲ, ಎಲ್ಲ ಕ್ಯಾರೆಕ್ಟರ್ಗಳು ಮತ್ತೆ ತುಂಬಾ ವಿಷಯಗಳು ಹೇಳ್ತಾ ಇದೆ.
ಆ ಎಲ್ಲ ವಿಷಯಗಳಿಗೂ ವಿಷಲ್ ಹೊಡಿತಿದ್ದಾರೆ. ಮತ್ತೆ ಅದೇ ಒಂದು ದೊಡ್ಡ ಖುಷಿಯಾದ ವಿಚಾರ.
ಸರ್, ಎಕ್ಸ್ಪ್ರೆಷನ್ಗೂ ಮ್ಯೂಸಿಕ್ಗಳನ್ನ ಕನೆಕ್ಟ್ ಮಾಡ್ತಾ ಇದ್ರಿ ನೀವು. ವಿನಯ್ ಸರ್ ಒಂದೊಂದು ಎಕ್ಸ್ಪ್ರೆಷನ್ಗೂ ನೀವು ಆಡಿಯನ್ಸ್ ಆಗಿ ಕೂತ್ಕೊಂಡು ನೋಡಿದಾಗ ಏನ್ ಅನಿಸ್ತೈತೆ ಸರ್ ಅದು?
ಹಾ, ಅದೇನೆ ನಾವು ಆಕ್ಚುಲಿ ಆಡಿಯನ್ಸ್ ಆಗಿ ನಾವು ಆಲ್ರೆಡಿ ನೋಡಿದೀವಿ. ಇವತ್ತು ಥಿಯೇಟರ್ ಅಲ್ಲಿ ಅದನ್ನ ನಾವು ಮಾಡಿರೋ ಪ್ರಯೋಗಗಳನ್ನ ಆಡಿಯನ್ಸ್ ಯಾವ ತರ ತಗೋತಾರೆ ಅಂತ ಇತ್ತು. ಆ ಪ್ರತಿಯೊಂದು ಡೀಟೇಲಿಂಗ್ ತಗೋತಾ ಇದ್ದಾರೆ. ಸೊ ಅದೇ ಖುಷಿ ಆದ ವಿಚಾರ.
ಸರ್, ಎಲ್ಲಾ ಪಾತ್ರಧಾರಿಗೂ ಮುಖ್ಯ ಸೂತ್ರಧಾರಿ ನೀವು, ಪ್ರೊಡ್ಯೂಸರ್. ಸರಿ, ಎಲ್ಲಾ ಪಾತ್ರಧಾರಿಗಳಿಗೂ ಮುಖ್ಯ ಸೂತ್ರಧಾರಿ ಪ್ರೊಡ್ಯೂಸರ್ ನೀವು. ನಿಮಗೆ ಏನ್ ಅನಿಸ್ತದೆ ಸರ್?
ಸರ್, ಇದು
ಭಾಳ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಇಲ್ಲಿ ಸಂತೋಷಲ್ಲಿ ಹೌಸ್ಫುಲ್ ಆಗಿದ್ದು ನೋಡಿ ಇನ್ನೂ ಭಾಳ ಖುಷಿ ಆಯಿತು. ಹಾಗೇನೆ ಸಿನಿಮಾ ನೋಡಿದವರು ಸಾಕಷ್ಟು ಜನ ಆ, ವಿನಯ್ ಅವ್ರಿಗೆ ಇದು ಫಸ್ಟ್ ಫಿಲಮ್ ಆಗಿರ್ಬೇಕಿತ್ತು ಅಂತ ಕೆಲವರು ಅಂದರು ನಮ್ಮ ಹತ್ರ ಬಂದು, ಅದು ಇನ್ನೂ ಖುಷಿ ಅನಿಸ್ತು. ಮತ್ತೆ ಮಲ್ಟಿಪ್ಲೆಕ್ಸ್ ಮೈಸೂರಿಂದ ಕಾಲ್ ಮಾಡಿಬಿಟ್ಟಿದ್ದನು, ಸರ್ ನಮ್ಮ ಮೈಸೂರಲ್ಲಿ ನಾವು ಈ ಥರ ಎಲ್ಲ ಆಚಾರ ವಿಚಾರಗಳನ್ನ ಯಾವಾಗಲೂ ನಮ್ಮ ತಾತವರೆಲ್ಲ ಈ ಥರ ಎಲ್ಲ ನೋಡಿದ್ರಂತೆ ಅಂತ ಆಚಾರ ವಿಚಾರಗಳನ್ನ ತುಂಬ ಚೆನ್ನಾಗಿ ತೋರಿಸಿದಾರೆ, ಭಾಳ ಖುಷಿ ಅನಿಸ್ತು. ಇಲ್ಲಿ ಕೆಲವರು ನೋಡಿದವರು ಸ್ಕ್ರೀನ್ ಪ್ಲೇ ಹೋಗಿರೋ ರೀತಿ ಇಷ್ಟಪಟ್ಟರು ತುಂಬ ಜನ, ಎಡಿಟಿಂಗ್ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ರು. ಒಂಥರ ಖುಷಿ ಆಗ್ತಾ ಇದೆ, ಭಾಳ
ಸರ್, ಒಂದ್ ಕಡೆ ಪ್ರೊಡ್ಯೂಸರ್, ಇನ್ನೊಂದ್ ಕಡೆ ಆಕ್ಟರ್, ಮೈನ್ ಮುಖ್ಯ ಭೂಮಿಕೆಯಲ್ಲಿ ನೀವು ಆಕ್ಟ್ ಮಾಡ್ತೀರಾ. ಅದನ್ನ ನೋಡಿದಾಗ ಹೇಗೆ ಅನಿಸ್ತು ಸರ್?
ಖುಷಿ ಆಯಿತು. ಸೊ ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವೇ ನೋಡಿದಾಗ ಫಸ್ಟ್ ಟೈಮ್ ಆ ಅನುಭವನೇ ಬೇರೆ ಥರ ಇರುತ್ತೆ. ಅದು ಸಂತೋಷ ಅಂತ ದೊಡ್ಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನನ್ನನ್ನು ನಾನಲ್ಲಿ ನೋಡಿದಾಗ ಒಂಥರ ಖುಷಿ ಅನಿಸ್ತು.
ಓಕೆ ಸರ್, ಎಷ್ಟು ಸಿನಿಮಾ ಎಷ್ಟು ಥಿಯೇಟರ್ನಲ್ಲಿ ರಿಲೀಸ್ ಮಾಡಿದ್ರಿ, ಈಗ ಎಷ್ಟು ಡಿಮ್ಯಾಂಡ್ ಬಂದಿದೆ?
Sir, already hundred single screens and multiplex ಎಲ್ಲ ಸೇರಿ ಒನ್ ಏಯ್ಟಿ ಒನ್ ನೈಂಟಿವರೆಗೂ ಹೋಗಿದೆ. ಸೊ ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ. ಸೊ ಕಾಲ್ ನೋಡ್ಬೇಕು ಸರ್ ಈಗ ಹೆಂಗಿದೆ ಅಂತ.
ಬರ್ತಾ ಇದೆ ಕಾಲ್ ಸರ್?
Yes sir,
sir, ನಾನ್ ನೋಡಿದಾಗ ನನಗನ್ಸಿದ್ದೇನಂದ್ರೆ ಒಳ್ಳೆ ವಿಲನ್ ಸಿಕ್ತು ನಮ್ ಕನ್ನಡ ಇಂಡಸ್ಟ್ರಿ ಆಗಿದ್ದಾರಪ್ಪ ಅಂತ ಹೇಳಿ ನನಗನ್ನಿಸ್ತು. ಸೊ ಮುಂದಿನ ದಿನಗಳು ಏನೋ ಆ ಥರ ಆಫರ್ಗಳು ಬಂದ್ರೆ ನೀವು ಮಾಡ್ತೀರಾ ಅಂತ? ಹಾ,
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ವಿಲನ್ ಪಾತ್ರ ಬಂದರೂ ಸರಿ, ಒಂದು ಪೋಷಕ ಪಾತ್ರ ಬಂದರೂ ಸರಿ, ಖಂಡಿತವಾಗ್ಲೂ ಮಾಡ್ತೀವಿ ಸರ್. ನಾವು ಮಾಡಿದ್ದು ಚೆನ್ನಾಗಿ ಮಾಡಿದೀವ, ಏನಿಸ್ತು ನಿಮಗೆ?
ಸೂಪರ್ ಆಗಿ ಮಾಡಿದ್ರಿ.
Thank you.
Okay.
ಅವರು ಫಸ್ಟೇ ಫಸ್ಟೇ ನೋಡಿದ್ರಿ, ಆ ಕೂಗಾಟ, ವಿಜಿಲ್ ಇವೆಲ್ಲ ಹೇಗೆ ಅನಿಸ್ತಾ ಇದೆ
ಹೌದು, ಆ, ಇದು ತುಂಬಾ ನೋಡಿ ತುಂಬಾ ಖುಷಿ ಆಗ್ತಿದೆ. ನಾವು ಇದಕ್ಕೆ ಮುಂಚೆ ಸಿನಿಮಾನ ನೋಡಿದ್ವಿ, ಬೇರೆ ಇದಕ್ಕೆ ಮುಂಚೆನೂ ನೋಡಿದೀವಿ ಪ್ಲೇ ಮಾಡ್ಬೇಕಾರೆ, ಬಟ್ ಏನೋ ಮೇಕಿಂಗ್ ಅಲ್ಲಿ ನೋಡಿದೀವಿ. ಬಟ್ ಇಲ್ಲಿ ಆಡಿಯನ್ಸ್ ಜೊತೆ ನೋಡಿದ್ದು ತುಂಬಾ ಇಷ್ಟ ಆಯ್ತು, ತುಂಬಾ ಖುಷಿ ಆಗ್ತಿದೆ. ಆಡಿಯನ್ಸ್ ಹೇಗೆ ತಗೊಂತಾರೋ ಅಂತ ಒಂದು ಆತಂಕ ಇತ್ತು. ಏ, ಇದ್- ಆ, ಸಂತೋಷ್ ಆಡಿಯನ್ಸ್ ಎಲ್ಲ ಹೌಸ್ಫುಲ್ ಆಗಿರೋದು ನೋಡಿದ್ರೆ ಆಡಿಯನ್ಸ್ ಇದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ.
ತುಂಬ ಚೆನ್ನಾಗಿ ತಗೊಂಡಿದ್ದಾರೆ.
ಸರ್? ವಿನಯ್ ರಾಜ್ಕುಮಾರ್ ಸರ್ ಬಗ್ಗೆ ಏನ್ ಹೇಳ್ತೀರಿ?
ಅವರು ಹೆಸರಲ್ಲಿ ಇರಂಗೆ ತುಂಬಾ ವಿನಯವಾಗಿರ್ತಾರೆ. ಅವರು ಶೂಟಿಂಗಲ್ಲೆಲ್ಲ ನಾರ್ಮಲ್ ಆಗಿ ತುಂಬಾ ಆ, ಏನು ಅಂದ್ರೆ ತುಂಬ ಜಾಲಿಯಾಗಿ ಅವರು ಆಕ್ಟಿಂಗ್ ಮಾಡಿದ್ದಾರೆ, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಇಲ್ಲಿ ಕೆಲವರು ಇನ್ನೂ ಕೆಲವರು ಏನ್ ಹೇಳಿದ್ರು ಅಂದ್ರೆ, ಈಗ ಸರ್ ಇನ್ನೊಂದ್ಸತಿ ನೋಡ್ಬೇಕು, ನಾನು ಮಲ್ಟಿಪ್ಲೆಕ್ಸ್ ಅಲ್ಲಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು ಕೆಲವ್ರು.
ಓಕೆ,
ಹೋಗುವಾಗ ಇಲ್ಲಿ ಅರ್ಚಾಟ್ ಹಾಕಿ ಇದೆಲ್ಲ ಇತ್ತಲ್ಲ, ಸೊ ಹಾಗಾಗಿ ಮಲ್ಟಿಪ್ಲೆಕ್ಸ್ ಅಲ್ಲಿ ಬುಕ್ ಮಾಡ್ಕೊಂಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕೆಲವರು ಹಂಗೆ ಹೋಗ್ತೀವಿ, ಸೈಲೆನ್ಸ್ ಬೇಕು ಅಂತ.
ಸೈಲೆನ್ಸ್ಗೋಸ್ಕರ. ಸರ್, ಡೈರೆಕ್ಟ್ರು ನಮ್ಮ ಕೈಗೆ ಸಿಗ್ತಾನೆ ಇಲ್ಲ, ಮ- ಮಾಧ್ಯಮದವ್ರ ಕೈಗೆ.
ಅದು ಡೈರೆಕ್ಟ್ರನ್ನೇ ಕೇಳ್ಬೇಕು ನೀವು.
ಡೈರೆಕ್ಟ್ ಸ್ವಲ್ಪ
ಅದೇ
ಜೊತೆಗೆ ಮಂಗಳಮ್ಮ ಮಂಗಳಮ್ಮ ಮತ್ತು yuva rajkumar yuva rajkumar ಮತ್ತು ಮಂಗಳಮ್ಮ ಅವರು ಕೂಡ ಸಿನಿಮಾ ನೋಡಿದ್ರು.
ಸೈಲೆಂಟ್.
ಸೊ ನಿಮ್ಗೆ ಏನ್ ಹೇಳಿದ್ರು ಸರ್ ಅವರು?
ಬಹಳ ಖುಷಿ ಅನ್ಸ್ತು ನಮಗೆ. ಬಂದ್ರು ಇಲ್ಲ, ನಮ್ಗೆ ಸಿಗ್ಲಿಲ್ಲ. ಫಸ್ಟ್ ಇಂಟರ್ವಲ್ ಬ್ಲಾಕ್ ಅಲ್ಲಿ ಒಂದ್ಸತಿ ಸಿಕ್ಕಿದ್ರು. ಫಸ್ಟ್ ಹಾಫ್ ಸೂಪರ್ ಆಗಿದೆ ಅಂತ ಇದ್ರು ಫಸ್ಟ್ ಹಾಫ್. ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಇನ್ನೂ ಸಿಕ್ಕಿಲ್ಲ. ಸೊ ನೋಡ್ಬೇಕು. ಇನ್ ಬೇರೆ ಉಳಿದವರೆಲ್ಲ ಸೆಕೆಂಡ್ ಹಾಫ್ ಎಕ್ಸ್ಟ್ರಾಡಿನರಿ ಅಂತಿದ್ರು.
ಹೌದು.
ಸ್ಟೋರಿ ತುಂಬಾ ಇದೆ ಇದ್ರದ್ದು. ಆಕ್ಚುಲಿ ಇದೇನಾಗುತ್ತೆ, ಹೌದು. ಸೊ ನಾವು ಡೈರೆಕ್ಟರ್ನ ಕೇಳಬೇಕು. ಸ್ವಲ್ಪ ಸಣ್ಣ ಪುಟ್ಟ ಶೂಟ್ಸ್ ಆಗಿದೆ, ಅದು ಸಹ ಸ್ಟೋರಿ ತುಂಬಾ ಇದೆ ಇದು. ಡೈರೆಕ್ಟರ್ ನರೇಟ್ ಮಾಡಿರೋ ಸ್ಟೋರಿ ಬಂದ್ಬಿಟ್ಟು ತುಂಬಾ ಇದೆ. ಸೊ ಪೂರ್ತಿ ಒಂದೇ ಪಾರ್ಟಲ್ಲಿ ತೋರ್ಸಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೂ ಒಂದಷ್ಟು ಮಾಡಿ ಇಟ್ಕೊಂಡಿದ್ದಾರೆ.
ಪಾರ್ಟ್ ಟೂ ಬರುತ್ತೆ.
ಆ, ಅವಾಗ ಪೂರ್ಣ ಆಗತ್ತಾ. ಅಂದ್ರೆ ವಿನಯ್ ಅವ್ರನ್ನ ಇಟ್ಕೊಂಡು ಇದು ಫಸ್ಟ್ ಟೈಮ್ ಈ ತರ ಒಂದು ಫೈಟು ಇನ್ನೊಂದು ಮತ್ತೊಂದು ಪ್ರಯೋಗ ಮಾಡಿದಲ್ಲ. ಸೊ ಹಾಗಾಗಿ ಇನ್ನೊಂದ್ರಲ್ಲಿ ಫುಲ್ ಎಕ್ಸ್ ಡೀಟೇಲ್ ಆಗಿ ಇನ್ನ ಹಿಂದೆ ಹೇಗಿತ್ತು, ಇನ್ನ ಮುಂದೆ ಏನೇನಾಯ್ತು, ಇದ್ರ ಬಗ್ಗೆ ಎಲ್ಲ ತುಂಬಾ ಒಂದು ಕ್ಲಾರಿಟಿ ಕೊಡ್ತಾರೆ.